ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನನಗನ್ಸೋ ಪ್ರಕಾರ ಒಂದು ಟೂ ತ್ರೀ ಡೇಸಿಂದ ನಾನು ವೀಡಿಯೋಸ್ ಮಾಡಿಲ್ಲ. ಸೊ ಇವತ್ತೇ ನಾನು ಮಾಡ್ತಾಯಿದ್ದೀನಿ ವೀಡಿಯೋ. ಸೊ ಹಾಗೆ ಕೆಲವು ವಿಚಾರಗಳನ್ನು ಕೂಡ ಶೇರ್ ಮಾಡ್ಕೊತೀನಿ. ಸೊ ಯಾಕೆ ವೀಡಿಯೋ ಮಾಡಿಲ್ಲ ಅಂತಂದರೆ, ಮೇಯ್ನ್ ಏನು ಅಂತಂದರೆ ನನಗೆ ನೆಗಡಿ, ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಜ್ವರನೂ ಬರೋಂಗಿತ್ತು. ಆದರೆ ಬ ಬರೋಕ್ಕಿಂತ ಮುಂಚೆನೇ ಡೋಲೋ ಹಾಕೊಂಬಿಟ್ಟೆ, ಅದಕ್ಕೆ ಜ್ವರ ಜ್ವರ ಬರಲಿಲ್ಲ. ಬಟ್ ಸ್ವಲ್ಪ ಹೊಟ್ಟೆ ನೋವು ಇತ್ತು. ಸೊ ಫಸ್ಟ್ ಡೇ ಏನೂ ಇರಲಿಲ್ಲ, ಸೆಕೆಂಡ್ ಡೇಗೆ ಒಂದು ಸ್ವಲ್ಪ ಹೊಟ್ಟೆ ನೋವಿತ್ತು. ಸೊ ಅದು ಕೂಡ ಅದು ಕೂಡ ಪ್ರಾಬ್ಲಮ್ ಆಯಿತು. ನೆಗಡಿ ಒಂದು ಕಡೆ, ಮತ್ತು ಪಾಪುಗೆ ಫೀಡಿಂಗ್ ಮಾಡ್ತಾ ಇರೋದ್ರಿಂದ ಸರಿಗೆ ನಿದ್ದೆ ಇಲ್ಲ, ನೆಗಡಿ ಬೇರೆ. ನಿಜ ಹೇಳಬೇಕು ಅಂತಂದರೆ ಮೊನ್ನೆ ರಾತ್ರಿ ನಾನು ಬೆಳಗ್ಗೆ ಎದ್ದೊಳ್ತೀನೋ ಇಲ್ಲೋ ಅಂತಲೇ ಡೌಟ್ ಆಗಿಬಿಟ್ಟಿತ್ತು. ಯಾಕಂತಂದರೆ ಫುಲ್ಲು ಮೂಗು ಕಟ್ಟಿರೋದು, ಉಸಿರಾಡೋಕ್ಕೆ ಆಗ್ತಾಯಿರಲಿಲ್ಲ ನನಗೆ. ಉಸ್ರಿಂಗೆ ತಗೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ಬಿಡೋಕ್ಕೂ ಆಗ್ತಾಯಿರಲಿಲ್ಲ. ಫುಲ್ಲು ಮೂಗು ಫುಲ್ಲು ಬ್ಲಾಕ್ ಆಗಿತ್ತು. ಮೊನ್ನೆ ಅಂತಂದರೆ ಯಾವಾಗಂದರೆ ವೈಕುಂಠ ಏಕಾದಶಿ ಇದೆಯಲ್ಲ, ಅದ್ರ ಹಿಂದಿನ ದಿವಸ. ಸೊ ಅವತ್ತು ಓ ನಾಳೆನೇ ವೈಕುಂಠ ಏಕಾದಶಿ, ನಾನು ಇವತ್ತೇ ಹೋಗ್ಬಿಡಂಗಿದ್ದೀನಿ ಅಂತೆಲ್ಲ ಅನಿಸ್ಬಿಡ್ತು. ನಾನು ನನ್ನ ಪ್ರಾಣ ಹೋಗ್ಬಿಡುತ್ತೇನೋ, ಉಸಿರು ನಿಂತೋಗ್ಬಿಡುತ್ತೇನೋ ಅನಿಸ್ಬಿಡ್ತೈತೆ. ಯಾಕಂದರೆ ಉಸಿರಾಡೋಕ್ಕೆ ಆಗ್ತಾಯಿರಲಿಲ್ಲ, ಉಸಿರು ತಗೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಆ ಥರ ಆಗಿಬಿಟ್ಟಿತ್ತು ನನಗೆ. ನನ್ನ ಮ ನನಗೇನು ಅನಿಸ್ತು ಅಂದರೆ, ನನ್ನ ಮಗಳು ನೋಡಿ, ನನ್ನ ಎಲ್ಲರೂ ಮಲಗಿಬಿಟ್ಟಿದ್ರು, ಎಲ್ಲರೂ ಚೆನ್ನಾಗಿ ಮಲಗಿದ್ರು, ನಂಗೆ ಮಾತ್ರ ನಿದ್ದೆ ಇಲ್ಲ. ನನ್ನ ಮಗಳು ನೋಡಿ ನಂಗೆ ಏನು ಅನಿಸ್ಬಿಡ್ತು ಅಂದರೆ, ನಾನು ಹೋಗ್ಬಿಟ್ರೆ ನನ್ನ ಮಗಳ ಗತಿ ಏನಪ್ಪ, ನಾನು ಇಲ್ಲಾಂದರೆ ನನ್ನ ಮಗಳು ಹೆಂಗಿರ್ತಾಳೆ ಅಂತೆಲ್ಲ ಅನಿಸ್ಬಿಡ್ತು. ಅಷ್ಟೊಂದು ನಿದ್ದೆನೇ ಮಾಡೋಕ್ಕಾಗಿಲ್ಲ. ಎದ್ದುಬಿಟ್ಟು ಓಡಾಡ್ತಿದ್ದೆ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಉಸಿರು ಉಸಿರಾಡೋಕ್ಕೆ ಆಗ್ತಾಯಿಲ್ಲ. ಬಾಯಲ್ಲಿ ಉಸಿರಾಡಿ ಉಸಿರಾಡಿ ಬಾಯೆಲ್ಲ ಒಣಗೋಗ್ಬಿಟ್ಟಿದೆ. ಹೋಗಿ ನೀರು ಕುಡಿದೆ. ಎಷ್ಟು ಟ್ರೈ ಮಾಡಿದ್ರು ಅವತ್ತೊಂದು ದಿನ ಅಂತೂ ನಿಜವಾಗ್ಲೂ ಮರೆಯೋಕ್ಕಾಗಲ್ಲ. ನೆಗಡಿಗೆ ಹಂಗಾಗ್ಬಿಡುತ್ತಾ, ನೆಗಡಿ ಇಷ್ಟೊಂದು ಡೇಂಜರಾ ಅಂತ ಗೊತ್ತಾಗಿದ್ದೆ ಅವತ್ತು ನನಗೆ. ಆ ಥರ ಅನಿಸ್ಬಿಡ್ತು. ಸೊ ನನ್ನ ಮಗಳ ಬಗ್ಗೆ ತುಂಬ ಭಯ ಆಗೋಯ್ತು, ಹೆಂಗಪ್ಪ ಫ್ಯೂಚರು ನಾನು ಇಲ್ಲ ಅಂದರೆ ಅಂತ ತುಂಬ ಭಯ ಆಗೋಯ್ತು. ಆಮೇಲೆ ಸದ್ಯ ಆಮೇಲೆ ನೀರು ಕುಡಿದು ಒಂದು ಸ್ವಲ್ಪ ಓಡಾಡಿ ಆಮೇಲೆ ರೆಸ್ಟ್ ತೊಗೊಂಡಿದ್ದಕ್ಕೆ ಸರಿ ಹೋಯಿತು. ಆಮೇಲೆ ನಾನು ಅಮೃತಾಂಜನ ಎಲ್ಲ ಹಚ್ಕೊಂಡು ಹೆಂಗೋ ಬೆಚ್ಚಗೆ ಮಾಡ್ಕೊಂಡು ಮಲ್ಕೊಂಡೆ, ಅವಾಗ ಸರಿ ಹೋಯಿತು. ಸೊ ಆಮೇಲೆ ನಮ್ಮವರು ಇದೊಂದು ತಂದುಕೊಟ್ರು. ಇದು ನಾಜೋವಿನ್ ಥರ, ನಾಜೋವಿನ್ ಅಲ್ಲ, ಇದು ನ್ಯಾಸ್ಲಿನ್ ಅಂತ ಬರುತ್ತೆ, ನಾಸಲ್ ಸ್ಪ್ರೇ ಇದು. ಸೊ ಇದು ಹಾಕ್ಕೊಂಡ್ಮೇಲೆ ನನಗೆ ಸರಿ ಹೋಯ್ತು. ಇವಾಗ ನಾನು ಮೂಗಲ್ಲಿ ಉಸಿರಾಡ್ತಾ ಇದ್ದೀನಿ ಅಂತಂದರೆ, ಸೊ ಇದು ಯೂಸ್ ಮಾಡಿದ್ಮೇಲೆ, ಸೊ ಇದನ್ನ ಹಾಕ್ಕೊಂಡ್ಮೇಲೆ ನನಗೆ ಸರಿ ಹೋಯಿತು. ಅಲ್ಲಿವರೆಗೂ ನನಗೆ ಉಸಿರಾಡೋಕ್ಕೆ ಆಗ್ತಾಯಿರಲಿಲ್ಲ. ಇವಾಗ ಉಸಿರಾಡೋದೇನು ಪ್ರಾಬ್ಲಮ್ ಇಲ್ಲ, ನೆಗಡಿ ಆಗ್ತಾಯಿಲ್ಲ, ಎಲ್ಲ ಕರೆಕ್ಟಾಗಿ ಆಗಿದೆ. ನನ್ನ ಮಗಳು ಬಂದಿದ್ದಾಳೆ.
ಪಾಪು ವಾಕಿಂಗ್ ಹೋಗಿದ್ಲು ಅವ್ರ ತಾತ ಜೊತೆ, ಇವಾಗ ಬಂದಿದ್ದಾಳೆ. ಅವಳಿಗೆ ಆ್ಯಪಲ್ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಆ್ಯಪಲ್ ಹಚ್ಕೊಡ್ತಾ ಇದ್ದೀನಿ. ಆಮೇಲೆ ಅವಳು ಚೂರು ಚೂರೇ ನಾನು ಕಟ್ ಮಾಡಿ ಆ್ಯಪಲ್ ತಿನ್ನಿಸ್ದೆ, ತಿಂದಳು. ಇವಾಗ ಏನು ಮಾಡ್ತಿದ್ದಾಳೆ ನೋಡಿ.
ಏನಕ್ಕಮ್ಮ ಅವೆಲ್ಲ ತರ್ತಾ ಇರೋದು? ಹಾಂ, ಕಾಲ ಮೇಲೆ ಹಾಕ್ಕೊಂತೀಯ? ಹ್ಞೂ, ಏನಾದ್ರು ಮೆತ್ಕೊಂಡಿರೋದು? ಫೋನ್ ಮಾಡ್ತಾ ಇದೆಯಾ ನೀನು?
ಫ್ರೆಂಡ್ಸ್, ಇವಾಗ ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀವಿ. ಸೊ ಗುಲಾಬ್ ಜಾಮೂನ್ ನೋಡಿ ಎಲ್ಲ ರೆಡಿಯಾಗಿದೆ, ಪಾಕ ಕೂಡ ರೆಡಿಯಾಗಿದೆ. ಸೊ ಇನ್ನೇನು ಗುಲಾಬ್ ಜಾಮೂನು ಪಾಕದಲ್ಲಿ ಹಾಕಿ ಜಾಮೂನ್ ರೆಡಿ ಮಾಡಿ ತಿನ್ಬಿಡೋದಷ್ಟೇ. ಸೊ ನಾನು ನಮ್ಮವರು ಸೇರಿ ಮಾಡ್ತಾಯಿದ್ದೀವಿ. ಈಗ ಎಣ್ಣೆಲಿ ಚೆನ್ನಾಗಿ ಕರ್ಕೊತಾ ಇದ್ದೀವಿ ಜಾಮೂನ್ನ. ನೋಡ್ಬೋದು, ಒಂದೆರಡು ಹಾಕಿದ್ವಿ, ಫಸ್ಟು ಚಿಕ್ಕದು ಹಾಕಿದ್ವಿ. ಆಗ್ತಾಯಿದೆ ಅಂದಾಗ ನಾವು ಫುಲ್ ಹಾಕ್ಬಿಟ್ಟು ಇವಾಗ ಜಾಮೂನ್ ಮಾಡ್ತಾಯಿದ್ದೀವಿ. ನನಗಂತೂ ತುಂಬ ಇಷ್ಟ ಆಗುತ್ತೆ ಗುಲಾಬ್ ಜಾಮೂನು. ಸೊ ಯಾವಾಗಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತರಿಸಿದ್ದು. ಹಬ್ಬ ಇತ್ತಲ್ವ, ಹಬ್ಬದ ದಿವಸ ಮಾಡ್ತಾಯಿದ್ದೀವಿ ನಾವು. ನನ್ನ ಫ್ರೆಂಡ್ಸ್, ನಾನು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ಎರಡನೇ ದಿವಸ ಇದ್ದಿದ್ದಕ್ಕೆ ನಾನು ಹೋಗೋಕ್ಕಾಗಲಿಲ್ಲ. ಮನೇಲಿ ಯಾರೂ ಹೋಗಲಿಲ್ಲ. ಸುಮ್ಮನೆ ದೇವ್ರ ನೆನೆಸ್ಕೊಂಡು ಗುಲಾಬ್ ಜಾಮೂನ್ ಮಾಡ್ಕೊಂಡು ತಿಂತಿದ್ದಷ್ಟೇ. ಇಲ್ಲಾಂತಿದ್ರೆ ದೇವಸ್ಥಾನಕ್ಕೆ ಹೋಗಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ಈ ಸರಿ ಮಿಸ್ ಆಗೋಗಿದೆ. ನನ್ನ ಮಗಳು ಇಲ್ಲೇ ಆಟ ಆಡ್ಕೊಂಡಿದ್ದಾಳೆ. ನೋಡಿ, ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಫ್ರೆಂಡ್ಸ್, ಗುಲಾಬ್ ಜಾಮೂನ್ ಚೆನ್ನಾಗಿ ಬೆಂದಿರಬೇಕಂದ್ರೆ ಈ ಕಲರಲ್ಲಿ ನಾವು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಇಲ್ಲ ಅಂತಂದರೆ ಒಳಗಡೆ ಬೆಂದಿರಲ್ಲ, ಆವಾಗ ಜಾಮೂನ್ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಅದಕ್ಕೆ ಚೆನ್ನಾಗಿ ಈ ಕಲರ್ ಬರೋವರೆಗೂ ಬೇಯಿಸ್ಕೊಬೇಕು, ಎಣ್ಣೆಲಿ ಕರ್ಕೊಬೇಕು. ಇವಾಗ ನೋಡಿ, ನಾನು ಚೆನ್ನಾಗಿ ಕರಿದಿರುವಂತಹ ಗುಲಾಬ್ ಜಾಮೂನ್ನ ಪಾಕದಲ್ಲಿ ಹಾಕ್ತಾಯಿದ್ದೀನಿ. ಪಾಕ ಕೂಡ ಚೆನ್ನಾಗಿ ಆಗಿದೆ. ನೋಡಿ ಹೆಂಗೆ ತೇಲ್ತಾ ಇದೆಯಲ್ಲ ಗುಲಾಬ್ ಜಾಮೂನು. ಸೊ ಇವಾಗ ಗುಲಾಬ್ ಜಾಮೂನ್ ಆಗಿದೆ, ಆಲ್ರೆಡಿ ಖಾಲಿ ಕೂಡ ಆಗ್ಬಿಟ್ಟಿದೆ. ನಾನು ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಫ್ರೆಂಡ್ಸ್, ಒಂದೊಂದೇ ಹಿಂಗೆ ಒಂದು ಕಪ್ಪಲ್ಲೂ ಹಾಕಲ್ಲ, ಹಂಗೆ ತಿನ್ಬಿಡ್ತೀವಿ. ಹಂಗೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಕಪ್ಪಲ್ಲಿ ಹಾಕೊಂಡು ತಿನ್ನೋಕ್ಕೆ ಇಷ್ಟನೇ ಆಗಲ್ಲ. ಆಮೇಲೆ ಇಲ್ಲಿ ಪಾಪು ಜೊತೆ ಆಡ್ತಾಯಿದ್ದೀವಿ.
ಇದು ಈ ಕಡೆ ಅದಕ್ಕೆ ಇದು ಇದೆ.
ಕೊಡ್ತೀನಿ ಬಾಲು. ಹ್ಞೂ,
ಬಾಲ್ not balloon.
ಏನಮ್ಮ ಅದು? ಬಾಲು
ಬಾಲೂನು.
ಬಾಲು ಬಲೂನನ್ನು ಹೊಡ್ದಾಕ್ಬೇಡ, ಹೊಡೆದೋಗುತ್ತೆ ಹೊಡೆದೋಗುತ್ತೆ. ಯಾರ್ದು ಹ್ಯಾಪಿ ಬರ್ಡೇ? ಏನಕ್ಕೆ ಅದ್ಮೇಲೆ ಅಷ್ಟು ಕೋಪ ನಿಂಗೆ? ಹ್ಞೂ, ಅಷ್ಟು ಉಪ್ಪು ಕೊಟ್ಟರೆ ಬಲೂನ್ ಬೇಡ. ಇಲ್ಲ, ಅಷ್ಟೇ ಆಗಿರೋದು, ಖಾಲಿ ಕವರೇ ಅದು.
ಫ್ರೆಂಡ್ಸ್, ಇವಾಗ ನನ್ನ ಮಗಳು ಚೆನ್ನಾಗಿ ಬಲೂನಲ್ಲಿ ಆಟ ಆಡಿ ಇವಾಗ ಮಲಗೋ ಟೈಮು. ಅವ್ರ ಅಪ್ಪ ಹತ್ರ ಹೋಗಿ ಮಲಗಿದ್ದಾಳೆ. ಫ್ರೆಂಡ್ಸ್, ಅವಳಿಗೂ ಒಂದು ಸ್ವಲ್ಪ ನೆಗಡಿ ಆಗಿತ್ತು. ಆಮೇಲೆ ಇದಿದೆ ನೋಡಿ, ಇದು ನಾಸ್ಲಿನ್ ಸ್ಪ್ರೇ ಅಂತಾರೆ. ಇದನ್ನ ನಾನು ಯೂಸ್ ಮಾಡಿದೆ, ನನಗೂ ಇದಾಯಿತು, ಪಾಪುಗೂ ಒಂಚೂರು ಹಾಕಿದೆ, ಹಾಕ್ಬೋದು ಅಂತ ಕೇಳಿದ್ರು ಪಾಪುಗೂ. ಸೊ ಅದಕ್ಕೆ ಪಾಪುಗೆ ಹಾಕಿದೆ. ಅವಳು ಆಮೇಲೆ ಅವಳಿಗೂ ಕ್ಲೀನಾಗಿ ಆಯಿತು ಬ್ರೀತಿಂಗು. ಕೆಳಗಡೆ ಮಲಗಿಸಿದ್ರೆ ಮಲಗ್ತಾ ಇರಲಿಲ್ಲ, ನಾವು ಎತ್ಕೊಂಡಿದ್ರೆ ಮಾತ್ರ ಮಲಗ್ತಾಯಿದ್ಲು. ಆಮೇಲೆ ಮಲಗಿದ್ಲು. ನಾನಿವಾಗ ಸಾಗು ಮಾಡ್ತಿದ್ದೆ, ಚಪಾತಿ ಸಾಗು ಮಾಡಿದ್ವಿ. ಸೊ ಸಾಗು ರೆಡಿ ಮಾಡ್ಕೊಂಡಿದ್ದೆ, ಅದರದ್ದು ಒಂದು ವೀಡಿಯೋ ಇತ್ತು, ಅದು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಫ್ರೆಂಡ್ಸ್, ಇವಾಗ ಪಾನಿಪುರಿ ಮಾಡ್ತಾಯಿದ್ದೀವಿ. ಪಾನಿಪುರಿ ಕೂಡ ತುಂಬ ಚೆನ್ನಾಗೇ ಬಂದಿತ್ತು. ಪಾನಿಪುರಿ ತಿಂದು ನಮ್ಮ ಡೇನ ನಾವು ಎಂಡ್ ಮಾಡಿದ್ವಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.